ಹ್ಞೂ ಹೋಗಿ ಸಿಂಕ್ ಹಾಕ್ಬಿಟ್ಟು ಬಾ. ಹ್ಞೂ ಹ್ಞೂ ಏಯ್ ತಗೊಂಡೋಗಿ ಹಾಕೋ ಡಸ್ಟ್ಬಿನ್ಗೆ. ಏಯ್ ತಗೊಂಡೋಗಿ ಡಸ್ಟ್ಬಿನ್ಗೆ ಹಾಕು ರಾಘು. ರಾಘು ಅವನು ಯಾಕೆ ಹೋಗ್ತಾ ಇಲ್ಲ ಗೊತ್ತಾ? ಅವನು ಹೋದ ತಕ್ಷಣ ಇವಳು ಲಾಲಿ ಹಿಡ್ಕೊಬಿಡ್ತಾಳೆ, ಅದಕ್ಕೆ ಡವ್ ಮಾಡ್ತಾ ಇದ್ದಾನೆ. ಈಗ ಹೊಡಿತೀನಿ ಇವಾಗ ರಾಘು, ಮರ್ಯಾದೆಗೆ ಎತ್ಕೋ. ಥೂ ಎತ್ಕೋ ರಾಘು, ಎಲ್ಲ ಗಲೀಜು ಮಾಡ್ತಿದ್ದಾಳೆ ಅವಳು, ಎತ್ಕೊಂಡೋಗು. ಹ್ಞೂ ಡಸ್ಟ್ಬಿನ್ಗೆ ಹಾಕು. ನೋಡಿ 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 ಓಡ್ ಬಂದ್ಬಿಟ್ಟ ಲಾಲಿ ಎಲ್ಲಿ ಹಿಡ್ಕೊಬಿಡ್ತಾಳೆ ಅಂತ. ಹೆಂಗೆ ಈ ಲಾಲಿಗೆ ಎಷ್ಟು ಕಾಂಪಿಟೇಷನ್ ಅಂದರೆ, ಯಪ್ಪ ದೇವ್ರೇನಾರು ತಗೋ ಅಂತಂದ್ರೂ ಆ ಲಾಲಿಲಿ ಒಂದು ಕೈಲಿ ತುದಿಲಿ ಹಿಡ್ಕೊಂಡು ಬಂದು ಇಸ್ಕೊತಾನೆ. ಅಷ್ಟು ಕಾಂಪಿಟೇಷನ್ ಇಬ್ರಿಗೂ. ಇವಳಿಗಷ್ಟು ಇದಿಲ್ಲ, ಬಟ್ ಅವನಿಗಂತೂ ತುಂಬ ಮೂರೊತ್ತು ಅದ್ರ ಮೇಲೇ ಜೀವನ ಮಾಡ್ಬಿಡ್ತಾನೆ. ತಿನ್ನೋದು ಅಲ್ಲೇ, ಕುಡಿಯೋದು ಅಲ್ಲೇ, ಹೋಮ್ ವರ್ಕು ಅಲ್ಲೇ. ಈ ಹೋಮ್ ವರ್ಕ್ ಮಾಡಿಲ್ಲ ರಾಘು. ನೋಡಿ ಫ್ರೆಂಡ್ಸ್, ಯಾವ್ಯಾವ ಥರ ಈ ಮಲ್ಲ ಜಟ್ಟಿಗಳು ಆ ಈ ಚಡ್ಡಿ ಹಾಕೊಂಡು ಮಾಡ್ತಾರಲ್ಲ ನೋಡಿ ಕುಸ್ತಿನ, ಹಾಗೆ ಅವನು ಇದೊಂದು ಲಾಲಿ ಇಟ್ಕೊಂಡ್ಬಿಟ್ಟು ವೆರೈಟಿ ವೆರೈಟಿಯಾಗಿ ಆಡ್ತಾನೆ. ಇರು ಒಂದು ನಿಮಿಷ ಇರು, ನೋಡಲ್ಲ ಅಣ್ಣ ಅಲ್ಲಿ ನೋಡೆ, ಅಣ್ಣ ಹೆಂಗೆ ಆಡ್ತಾ ಇದ್ದಾನೆ ನೋಡೆ ನೋಡೆ ನೋಡಿ. ಒಂದು ಕಾಲಲ್ಲಿ ಆಡ್ತಾ ಇದ್ದ, ಇವಾಗ ಬೇರೆ ಥರ ಕಾಲು ಮಡ್ಚ್ಕೊಂಡ. ತಗೋ ತಿನ್ಬಿಡು ಬೇಗ, ಬೂ ಹೋಗೋಣ. ಹ್ಞೂ ನೋಡ್ದ.
ನೀ ನೀ
ನೋಡಿ, ಹತ್ತು ನಿಂತ್ಕೊಂಡು ಆಡ್ತಾವನೆ.
ಅಮ್ಮ.
ಹ್ಞೂ.
ಕಕ್ಕ.
ಏನಿಲ್ಲ ಕಣ್, ಸುಮ್ಮನಿರು, ನಾಟಕ ಮಾಡ್ತಾ ಇದೀನಿ. ಇಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ ಯಾವ ಕಕ್ಕನೂ ಇಲ್ಲ, ಸುಸುನೂ ಇಲ್ಲ. ಇಲ್ಲಿ ರಾಗಿ ಸರಿ ತಿಂತಾ ಇದೀನಿ, ಬಿಡಿಸ್ಕೋಬೇಕಲ್ಲ, ಅದಕ್ಕೆ ಡ್ರಾಮಾ. ಏಯ್, ನೋ ಬ್ಯಾಡ್ ಮ್ಯಾನರ್ಸ್ ನಿಮ್ಮಿಬ್ಬರದು. ಹೋಗಿ, ಸುಮ್ಮನೆ ಆಡಬೇಕು, ಕಿರ್ಚಬಾರ್ದು. ಮಾಡು. ಏನ್ ಮಾಡ್ಲಾ, ಅದು ಮಾಡ್ಲಾ, ಇದು ಮಾಡ್ಲಾ? ಚೆನ್ನಾಗಿ ಯಾರು ಹೇಳಿ, ಯಾರು ಹಂಗೆ ಹೇಳ್ಕೊಟ್ರದ ಟೌನ್ನ ನಿಂಗೆ? ಯಾರು ಮಾತಾಡ್ತಾರೆ ಹಂಗೆ ಸ್ಕೂಲಲ್ಲಿ ಹೇಳು? ನಮ್ಮ ಮನೇಲಂತೂ ಯಾರೂ ಮಾತಾಡಲ್ಲ ಆ ಥರ.